ನಮಸ್ತೆ ಆತ್ಮೀಯರೇ, ನನ್ನೆಲ್ಲ ಪ್ರೀತಿಯ ವೀಕ್ಷಕರಿಗೆ ಶೈಕ್ಷಣಿಕ ಮನೋವಿಜ್ಞಾನದ ಅಧ್ಯಯನದ ವಿಡಿಯೋಗಳಿಗೆ ಆತ್ಮೀಯ ಸ್ವಾಗತ. ಆತ್ಮೀಯರೇ, ಇಂದಿನ ತರಗತಿಯಲ್ಲಿ ನಾವು ಅತಿ ಮುಖ್ಯವಾದ ಮತ್ತು ಸ್ಪರ್ಧಾತ್ಮಕ ಪರೀಕ್ಷೆಗಳಾದ TET, CTET ಮತ್ತು PSTR, HSTRಗಳಲ್ಲಿ ಕೇಳಬಹುದಾದಂಥ ಅತಿ ಮುಖ್ಯವಾದ ಒಂದು ಟಾಪಿಕ್ಕನ್ನು ನಾವು ಇವತ್ತೇನು ಮಾಡೋಣ, ಡಿಸ್ಕಷನ್ ಮಾಡೋಣ. ಯಾವುದಪ್ಪ ಅಂದ್ರೆ ಅದು ಬುದ್ಧಿಶಕ್ತಿ ಸೂಚ್ಯಾಂಕ, ಅಂದರೆ IQವನ್ನು ಹೇಗೆ ಕಂಡುಹಿಡಿಯೋದು. ಈ ಒಂದು ವಿಷಯದ ಜೊತೆ ಜೊತೆಗೆ ನಾವು ದೈಹಿಕ ವಯಸ್ಸು ಅದನ್ನು ಹೇಗೆ ಕಂಡುಹಿಡಿಯೋದು, ಮಾನಸಿಕ ವಯಸ್ಸನ್ನು ಹೇಗೆ ಕಂಡುಹಿಡಿಯೋದು ಮತ್ತು ಬುದ್ಧಿಶಕ್ತಿ ಸೂಚ್ಯಾಂಕದ ಆಧಾರದ ಮೇಲೆ ಟರ್ಮನ್ ಅವರು ಮನುಷ್ಯರ ಅಥವಾ ವ್ಯಕ್ತಿಗಳ ಗುಂಪನ್ನು ಅಥವಾ ಅವರ ಬುದ್ಧಿಶಕ್ತಿ ಆಧಾರದ ಮೇಲೆ ಯಾವ ರೀತಿ ಮಗುವನ್ನು ವರ್ಗೀಕರಿಸಿದರು ಎಂಬುದನ್ನು ಈ ಒಂದು ತರಗತಿಯ ವಿಡಿಯೋದಲ್ಲಿ ನಾವು ಸ್ಪಷ್ಟವಾಗಿ ತಿಳಿಯುವ ಪ್ರಯತ್ನವನ್ನು ಮಾಡುವ. ಸೊ ಮೊದಲಿಗೆ ನಾವು ತಿಳಿದುಕೊಳ್ಳುವ ಈ IQ ಅಥವಾ ಬುದ್ಧಿಶಕ್ತಿ ಸೂಚ್ಯಾಂಕ ಎಂಬುವ ಒಂದು ಪದ ಹೇಗೆ ಬಂತು ಮತ್ತು ಅದನ್ನು ಮೊದಲಿಗೆ ಯಾರು ಬಳಸಿದರು ಅಂತ ನೋಡೋದಾದರೆ, ನಾವು ಒಬ್ಬ ವ್ಯಕ್ತಿ ಬುದ್ಧಿವಂತ ಅಂತ ಕೇವಲ ನಾವು ಅವನ ಮಾನಸಿಕ ವಯಸ್ಸು ಅಥವಾ ಅವನ ದೇಹದ ವಯಸ್ಸು ಅಥವಾ ದೈಹಿಕ ವಯಸ್ಸನ್ನು ನೋಡಿ ನಾವು ನಿರ್ಧರಿಸಲಿಕ್ಕಾಗೋದಿಲ್ಲ. ಅದಕ್ಕೆ ಮುಖ್ಯವಾಗಿ ಬೇಕಾಗಿರೋದು ಯಾವುದಪ್ಪ ಅಂದ್ರೆ ಅವನ IQ, ಅಂದರೆ ಬುದ್ಧಿಶಕ್ತಿ ಸೂಚ್ಯಾಂಕ ಏನಿದೆ ಅಂತ ನೋಡಬೇಕಾಗತ್ತೆ. ಹಾಗಾದರೆ ಈ ಬುದ್ಧಿಶಕ್ತಿ ಸೂಚ್ಯಾಂಕವನ್ನು ಹೇಗೆ ನಿಖರವಾಗಿ ಅಳೆಯಬಹುದು ಮತ್ತು ಈ ಒಂದು ಬುದ್ಧಿಶಕ್ತಿ ಸೂಚ್ಯಾಂಕದ ಪರಿಕಲ್ಪನೆಯನ್ನು ಮೊದಲಿಗೆ ಪರಿಚಯಿಸಿದವರು ಯಾರಪ್ಪ ಅಂದ್ರೆ ಜರ್ಮನ್ ಮನೋವಿಜ್ಞಾನಿ, ಅಂದರೆ ಜರ್ಮನ್ ದೇಶದ ಮನೋವಿಜ್ಞಾನಿ ವಿಲಿಯಂ ಸ್ಟರ್ನ್ ಅವರು. ವಿಲಿಯಂ ಸ್ಟರ್ನ್ ಅವರು ಏನು ಮಾಡಿದ್ರು ಅಂದ್ರೆ ಈ IQ ಎಂಬ ಪರಿಕಲ್ಪನೆಯನ್ನು ನಮಗೆ ಮೊದಲಿಗೆ ತಿಳಿಸಿದರು. ಇನ್ನು ಈ IQ ಅಥವಾ ಈ ಒಂದು ಬುದ್ಧಿಶಕ್ತಿ ಸೂಚ್ಯಾಂಕವನ್ನು ಕಂಡುಹಿಡಿಯುವಂಥ ಸೂತ್ರ ಅಥವಾ ಅದನ್ನು ಹೇಗೆ ಕ್ಯಾಲ್ಕುಲೇಟ್ ಮಾಡುವುದು ಅನ್ನೋದನ್ನು ನೋಡೋದಾದರೆ, ಈ ಬುದ್ಧಿಶಕ್ತಿ ಸೂಚ್ಯಾಂಕದ ಸೂತ್ರ ಏನಪ್ಪ ಅಂದರೆ IQ ಹೇಗಪ್ಪ ಅಂದರೆ ಮೆಂಟಲ್ ಏಜ್ ಅಂದರೆ ಮಾನಸಿಕ ವಯಸ್ಸಿನಿಂದ ನಾವು ದೈಹಿಕ ವಯಸ್ಸನ್ನು ಭಾಗಿಸುವ ಮೂಲಕ, ಮಾನಸಿಕ ವಯಸ್ಸನ್ನು ದೈಹಿಕ ವಯಸ್ಸಿನಿಂದ ಭಾಗಿಸಿ ಅದಕ್ಕೆ 100ರಿಂದ ಗುಣಿಸಿದಾಗ ನಮಗೆ ಏನು ಸಿಗುತ್ತಪ್ಪ ಅಂದರೆ IQ ಸಿಗುತ್ತೆ. ಅಂದರೆ ನಾವು ಅದನ್ನು ಸಿಂಪಲಾಗಿ ನೋಡೋದಾದರೆ IQ is equal to MA ಅಂದರೆ mental age, MA divided by CA ಅಂದರೆ ಕ್ರೊನಾಲಿಕಲ್ ಏಜ್ ಇಂಟು 100. ಸೊ ಇದು ಸಿಂಪಲ್ ಆಗಿರುವಂಥ ಸೂತ್ರ. ಕನ್ನಡದಲ್ಲಿ ನೋಡೋದಾದರೆ ಬುದ್ಧಿಶಕ್ತಿ ಸೂಚ್ಯಾಂಕ is equal to ಮಾನಸಿಕ ವಯಸ್ಸು ಡಿವೈಡೆಡ್ ಬೈ ದೈಹಿಕ ವಯಸ್ಸು ಇಂಟು 100. ಈ ಒಂದು ಸೂತ್ರದ ಆಧಾರದ ಮೇಲೆ ನಾವೇನು ಮಾಡ್ತೇವೆ ಅಂದ್ರೆ IQವನ್ನು ಕಂಡುಹಿಡಿತೇವೆ. ಈ ಒಂದು ಸೂತ್ರ ಅಥವಾ ಈ ಪರಿಕಲ್ಪನೆಯನ್ನು ಕೊಟ್ಟೋರು ಯಾರಪ್ಪ ಅಂದ್ರೆ ವಿಲಿಯಂ ಸ್ಟರ್ನ್ ಅವರು.
ಹಾಗಾದರೆ ಒಂದು ಉದಾಹರಣೆಯನ್ನು ನೋಡೋದಾದರೆ, ಒಬ್ಬ ವಿದ್ಯಾರ್ಥಿಯ ಮಾನಸಿಕ ವಯಸ್ಸು 12 ವರ್ಷ, ಅವನ ದೈಹಿಕ ವಯಸ್ಸು 10 ವರ್ಷ. ಹಾಗಾದರೆ ಅವನ IQ ಎಷ್ಟು ಅಂತ ನೋಡೋದಾದರೆ, ಅದನ್ನು ನಾವು ಸೂತ್ರದ ಆಧಾರದ ಮೇಲೆ, ಅಂದರೆ ಮೆಂಟಲ್ ಏಜ್ ಎಷ್ಟೈತೆಪ್ಪ ಅವನದು 12 ವರ್ಷ ಐತಿ, ಮತ್ತು ಅವನು ಕ್ರೊನಾಲಿಕಲ್ ಏಜ್ ಅಂದರೆ ದೈಹಿಕ ವಯಸ್ಸು ಎಷ್ಟೈತಿ, 10 ಐತಿ. ಸೊ ಹಾಗಾದರೆ 12 ಡಿವೈಡೆಡ್ ಬೈ 10 ಇಂಟು 100 ಮಾಡಿಕೊಂಡಾಗ ಇದನ್ನು ನಾವು ಕ್ಯಾಲ್ಕುಲೇಷನ್ ಮಾಡಿದಾಗ ಬರೋ ಉತ್ತರ 120. ಸೊ ಇದನ್ನು ನಾನು ಇಲ್ಲಿ ನಿಮಗೆ ಕ್ಯಾಲ್ಕುಲೇಷನ್ ಮಾಡಲಿಕ್ಕೆ ಆಗಲ್ಲ, ಆದರೂ ಕೂಡ ನೀವು ಇದನ್ನು ಸಿಂಪಲಾಗಿ ನೋಡ್ಬೋದು. ಹೇಗಪ್ಪ ಅಂದರೆ, ಈ ಕೆಳಗಡೆ ಇರುವಂತಹ 10ರಲ್ಲಿ ಒಂದು ಝೀರೋನ ಕ್ಯಾನ್ಸಲ್ ಮಾಡಿ, ಮುಂದೆ 100 ಇರೋಲ್ಲಿ ಒಂದು ಝೀರೋನ ಕ್ಯಾನ್ಸಲ್ ಮಾಡಿದರೆ ಈಗ ಉಳಿದಿರೋದು 12 ಇಂಟು 10. ಸೊ 12 ಇಂಟು 10ನ್ನು ಗುಣಾಕಾರ ಮಾಡಿದರೆ ನಮಗೆ ಬರೋ ಉತ್ತರ 120. ಸೊ ಹಾಗಾಗಿ 120 ಅವನ IQ ಆಗಿದೆ. ಇನ್ನು ಎರಡನೇ ಉದಾಹರಣೆಯನ್ನು ಕೂಡ ನಾವು ನೋಡ್ಬೋದು. ಇಲ್ಲಿ MA ಅಂದರೆ ಮಾನಸಿಕ ವಯಸ್ಸು ಎಷ್ಟು, 9 ವರ್ಷ, ಮತ್ತು ಅವನ ದೈಹಿಕ ವಯಸ್ಸು ಕೂಡ 9 ವರ್ಷ. ಸೊ ಈ ಮಾನಸಿಕ ವಯಸ್ಸು ಮತ್ತು ದೈಹಿಕ ವಯಸ್ಸನ್ನು ಡಿವೈಡೆಡ್ ಮಾಡಿ ನಾವು ಇಂಟು 100 ಮಾಡಿದಾಗ ಸಿಗೋದೇ ನಮಗೇನಪ್ಪ ಅಂದರೆ 100. ಉತ್ತರ ಏನಪ್ಪ ಅಂದರೆ 100 ಅವನ IQ ಆಗುತ್ತೆ. ಇನ್ನು ಮೂರನೇದು ಮಾನಸಿಕ ವಯಸ್ಸು 8 ವರ್ಷ ಮತ್ತು ದೈಹಿಕ ವಯಸ್ಸು 10 ವರ್ಷ. ಸೊ 8ನ್ನು 10ರಿಂದ ಭಾಗಾಕಾರ ಮಾಡಿ ಮತ್ತು 100ರಿಂದ ಗುಣಾಕಾರ ಮಾಡಿದಾಗ ಬರೋ ಉತ್ತರ 80. ಸೊ ಇದರ ಉತ್ತರ IQ ಎಷ್ಟಪ್ಪ ಅಂದ್ರೆ 80. ಇನ್ನು ನಮಗೆಲ್ಲ ಗೊತ್ತಿರೋ ಹಾಗೆ IQವನ್ನು ಹೇಗೆ ಕಂಡುಹಿಡಿಯೋದು ಅಂತ ಗೊತ್ತು, MA divided by CA into 100. ಹಾಗಾದರೆ ಇಲ್ಲಿ ನಾವು IQನೂ ಕೊಟ್ಟಿದ್ದೇವೆ, ಅಂದರೆ ಬುದ್ಧಿಶಕ್ತಿ ಸೂಚ್ಯಾಂಕವನ್ನು ಕೊಟ್ಟಿದ್ದೇವೆ, ಮತ್ತು ಮಾನಸಿಕ ಒಂದು ವಯಸ್ಸನ್ನು ಕೊಟ್ಟಿದ್ದೀವಿ, ಆದರೆ ದೈಹಿಕ ವಯಸ್ಸು ಕೊಟ್ಟಿಲ್ಲ. ಆವಾಗ ದೈಹಿಕ ವಯಸ್ಸನ್ನು ಹೇಗೆ ಕಂಡುಹಿಡಿಯೋದು ಅನ್ನೋದಾದರೆ ಅದಕ್ಕೆ ಸಿಂಪಲ್ ಆಗಿರುವಂಥ ಸೂತ್ರ ಏನಪ್ಪ ಅಂದರೆ CA is equal to MA divided by IQ into 100. ಇಲ್ಲಿ ಜಸ್ಟ್ ಶಫಲ್ ಮಾಡಿಬಿಡೋದು, CAನ ತೊಗೊಂಡು ನಾವು IQ ಜಾಗದಲ್ಲಿ ಹಾಕೋದು, IQಯನ್ನು ತೊಗೊಂಡು CA ಜಾಗದಲ್ಲಿ ಹಾಕಿಬಿಡೋದು. ಅಂದರೆ ದೈಹಿಕ ವಯಸ್ಸನ್ನು ಕಂಡುಹಿಡಿಬೇಕಾದ್ರೆ ಮಾನಸಿಕ ವಯಸ್ಸಿನ ನಾವು ಯಾವುದರಿಂದ ಭಾಗಾಕಾರ ಮಾಡಬೇಕು? ಬುದ್ಧಿಶಕ್ತಿ ಸೂಚ್ಯಾಂಕದಿಂದ ಭಾಗಾಕಾರ ಮಾಡಬೇಕು. ಮತ್ತು ಅದಕ್ಕೆ ನಾವು 100ರಿಂದ ಗುಣಾಕಾರ ಮಾಡಿದಾಗ ನಮಗೇನು ಸಿಗುತ್ತೆ? ಅವರ ದೈಹಿಕ ವಯಸ್ಸು, ಕ್ರೊನಾಲಿಕಲ್ ಏಜ್ ನಮಗೇನಾಗುತ್ತೆ ಅಂದ್ರೆ ದೊರೆಯುತ್ತೆ. ಸೊ ಇಲ್ಲಿ ನಾನು ನಿಮಗೆ ಒಂದು ಸಣ್ಣ ಪರಿಕಲ್ಪನೆ ಅಥವಾ ಅದರ ಒಂದು ವಿಷಯವನ್ನು ತಿಳಿಸೋದಾದರೆ, ಈ ದೈಹಿಕ ವಯಸ್ಸು ಅಂದರೆ ನಿಮಗೆಲ್ಲ ಗೊತ್ತಿರೋ ಹಾಗೆ ಆ ವ್ಯಕ್ತಿಯ ವಯಸ್ಸು, ಅಂದರೆ ಅವನು 1 ವರ್ಷನೋ 2 ವರ್ಷ ಹುಟ್ಟಿದಾಗಿಂದ ಅವನ ವಯಸ್ಸು ಸಿಗುತ್ತೆ. ಹಾಗಾದರೆ ಇದು ಮಾನಸಿಕ ವಯಸ್ಸು ಅಂದ್ರೇನು? ದೈಹಿಕ ವಯಸ್ಸಾದರೆ ನಮ್ಗೆ ಅಂಕಿಅಂಶಗಳು ಸಿಗುತ್ತೆ, ಅಂದರೆ ಡೇಟ್ ಆಫ್ ಬರ್ತ್ ಮೂಲಕ ನಾವು ಅದನ್ನು ಕಂಡುಹಿಡಿಬೋದು. ಹಾಗಾದರೆ ಈ ಮಾನಸಿಕ ವಯಸ್ಸನ್ನು ಹೇಗೆ ಕಂಡುಹಿಡಿಯೋದು? ಈ ಬುದ್ಧಿಶಕ್ತಿ ಸೂಚ್ಯಾಂಕವನ್ನು ಈ ಸೂತ್ರದ ಮೂಲಕ ಕಂಡುಹಿಡಿತೀರಿ. ಮಾನಸಿಕ ವಯಸ್ಸನ್ನು ಕಂಡುಹಿಡಿಯೋದು ಹೇಗೆ? ಮಾನಸಿಕ ವಯಸ್ಸು ಅನ್ನೋದು ಹೇಗಪ್ಪ ಅಂದರೆ, ಈಗ 10 ವರ್ಷದ ಮಗು ಯಾವೆಲ್ಲ ವಿಷಯಗಳನ್ನು ಕಲಿತಿರಬೇಕು ನೋಡು, ಅದೆಲ್ಲವೂ ಏನಪ್ಪ ಅಂದ್ರೆ ಅವನ 10 ವರ್ಷದ ಒಂದು ಮಾನಸಿಕ ವಯಸ್ಸು. ಈಗ 9 ವರ್ಷಕ್ಕೆ ಈ ಎಲ್ಲ ಪರಿಕಲ್ಪನೆಗಳು ಅಥವಾ ಈ ಎಲ್ಲ ವಿಷಯಗಳು ಆ ಮಗುವಿಗೆ ಅರ್ಥ ಆಗಬೇಕು ಮತ್ತು ಆ ಎಲ್ಲ ವಿಷಯಗಳು ಅಥವಾ ಆ ಎಲ್ಲ ಕ್ರಿಯೆಗಳನ್ನು ಆ ಮಗು ಮಾಡ್ತಾ ಇರಬೇಕು. ಅದಿಷ್ಟು ಏನಪ್ಪ ಅಂದರೆ 9 ವರ್ಷದ ಮಾನಸಿಕ ವಯಸ್ಸು. ಈಗ 10 ವರ್ಷದ ಮಗು ಇದ್ದು ಅಂದರೆ ಅವನಿಗೆ 10 ವರ್ಷ, ಆದರೆ ಅವನು 10 ವರ್ಷದ ಮಗುವಿನ ಎಲ್ಲ ಕಾರ್ಯಚಟುವಟಿಕೆಗಳನ್ನು ಮಾಡಲಿಕ್ಕೆ ಬರ್ತಿಲ್ಲ. ಆದರೆ 9 ವರ್ಷದ ಕಾರ್ಯಚಟುವಟಿಕೆಗಳನ್ನೆಲ್ಲನೂ ಮಾಡ್ತಾ ಇದ್ದಾನೆ, ಅವನಿಗೆ 10 ವರ್ಷದ ಬರ್ತಿಲ್ಲ. ಹಾಗಾದರೆ ಆ ಮಗುವಿನ ಮಾನಸಿಕ ವಯಸ್ಸು, ನಾವು ದೈಹಿಕ ವಯಸ್ಸು 10 ವರ್ಷ ಅಂದ ತಕ್ಷಣ ಮಾನಸಿಕ ವಯಸ್ಸು ಕೂಡ 10 ವರ್ಷ ಅನ್ನೋ ಹಾಗಿಲ್ಲ. ಅವನ ವಯಸ್ಸು 10 ವರ್ಷ ಇರ್ಬೋದು, ಅದು ದೈಹಿಕ ವಯಸ್ಸು. ಆದರೆ ಅವನ ಮಾನಸಿಕ ವಯಸ್ಸು 9 ವರ್ಷ. ಯಾಕಂದರೆ ಅವನು 9 ವರ್ಷದ ಮಗು ಏನೆಲ್ಲ ಮಾಡ್ಬೋದು ಆ ಎಲ್ಲ ಕ್ರಿಯೆಗಳನ್ನು ಅವನು ಸಲೀಸಾಗಿ ಮಾಡ್ತಾನೆ, ಆದರೆ 10 ವರ್ಷದ ಮಾಡ್ತಾ ಇಲ್ಲ. ಸೊ ಇದರಿಂದಾಗಿ ಮಾನಸಿಕ ವಯಸ್ಸು ಮತ್ತು ದೈಹಿಕ ವಯಸ್ಸು ಎರಡೂ ಒಂದೇ ಆಗಿರುತ್ತದೆ ಅನ್ನೋ ಒಂದು ಪರಿಕಲ್ಪನೆ ನಮ್ಮ ಹತ್ರ ಏನಾದರೂ ಇದ್ದರೆ ಅದು ತಪ್ಪು. ಅಥವಾ 10 ವರ್ಷದ ಮಗು 11 ವರ್ಷದ ಮಗುವಿನ ದೈಹಿಕ ಏನು ಮಾನಸಿಕ ವಯಸ್ಸನ್ನು ಕೂಡ ಮುಟ್ಟಿರಬಹುದು. ಸೊ ಹಾಗಾಗಿ ಎರಡೂ ಒಂದೇ ಆಗಿರಲ್ಲ, ಅದನ್ನು ನಾವು ನಮ್ಮ ಮನದಲ್ಲಿ ಇಟ್ಕೋಬೇಕು. ಹಾಗಾದರೆ ಇಲ್ಲಿ ಇನ್ನು ಈ ಟಾಪಿಕ್ಗೆ ಬರೋದಾದರೆ, ನಾವು ದೈಹಿಕ ವಯಸ್ಸನ್ನು ಕಂಡುಹಿಡಬೇಕಾದ್ರೆ ಮಾನಸಿಕ ವಯಸ್ಸನ್ನು IQ ಇಂದ ಡಿವೈಡ್ ಮಾಡಿ ಇಂಟು 100 ಮಾಡಿದರೆ ನಮಗೆ ಸಿಗುತ್ತೆ. ಹಾಗಾದರೆ ಕೆಲವು ಉದಾಹರಣೆಗಳನ್ನು ನೋಡೋದಾದರೆ, ಈಗ IQ 120 ಇದೆ, ಅವನ IQ ಎಷ್ಟಿದೆ? 120 ಇದೆ. ಇನ್ನು ಮಾನಸಿಕ ವಯಸ್ಸು ಎಷ್ಟಿದೆ? 12 ಇದೆ. ಸೊ ಇದನ್ನು ನಾವು ಏನು ಮಾಡಬೇಕಾ ಅಂದ್ರೆ ಸೂತ್ರದ ಅನುಸಾರ ಹಾಕ್ಕೊಂಡ್ರೆ, ಸೂತ್ರ ಏನು? CA is equal to MA divided by IQ into 100, ಹೌದಾ? ಸೊ ಇಲ್ಲಿ ನಮ್ಗೆ IQ ಎಷ್ಟಿದೆ? 120 ಇದೆ, ಅದನ್ನು ಕೆಳಗಡೆ ಹಾಕ್ಕೊಳ್ಳೋದು. MA ಎಷ್ಟಿದೆ? ಮಾನಸಿಕ ವಯಸ್ಸು 12 ಇದೆ, ಅದನ್ನು ಮೇಲೆ ಹಾಕೋದು. ಹಾಗೆ 12ನ್ನು 120ರಿಂದ ಭಾಗಾಕಾರ ಮಾಡೋದು, ಇಂಟು 100 ಮಾಡೋದು. ಸೊ ಇಲ್ಲಿ ಕೂಡ ನಾವು ಸಿಂಪಲಾಗಿ ನೋಡ್ಬೋದು, ಕೆಳಗಡೆ 0 1 0 ಹೋಗುತ್ತೆ, 120 ಒಳಗೆ 1 0 ಹೋಯ್ತು ಅಂದರೆ ಈ 100ದಲ್ಲಿರುವಂಥ 1 0 ಹೋಯ್ತು. ಇನ್ನು ಉಳಿದಿರೋದೇನು? ಮೇಲೆ 12 ಕೆಳಗೆ 12 ಇಂಟು 10 ಇಷ್ಟೇ ಉಳೀತು. ಸೊ ಅದರಲ್ಲಿ ನಾವೇನು ಮಾಡ್ಬೋದು ಅಂದರೆ 12 ಬೈ 12 ಅಂದರೆ ಡಿವೈಡ್ ಮಾಡಿದಾಗ 1, 12 12 ಅಂದರೆ 12, ಹೌದಾ? ಸೊ 1 ಉಳಿತು. ಹಾಗಾದರೆ 1 ಇಂಟು 10 10. ಹಾಗಾದರೆ ಅವನ ದೈಹಿಕ ವಯಸ್ಸು ಎಷ್ಟು? 10 ವರ್ಷ. ಹಾಂ, ಇಲ್ಲಿ ಇನ್ನೂ ಇಂಪಾರ್ಟೆಂಟ್ ಆಗಿರುವಂಥ ನಿಮ್ಗೆ ಒಂದು ವಿಷಯಗಳನ್ನ ತಿಳಿಸ್ಬೇಕು ನಾನು. ಏನಪ್ಪ ಅಂದರೆ, ನೀವು IQ ಮುಂದ್ಗಡೆ ಏನು ಬರದೇ ಇದ್ದರೂ ನಡೀತೈತೆ, IQ 120, 110, 100 ಅಂತ ಬರೆದ್ರೂ ನಡೀತೈತೆ. ಆದರೆ ದೈಹಿಕ ವಯಸ್ಸು ಮತ್ತು ಮಾನಸಿಕ ವಯಸ್ಸುಗಳನ್ನು ನೀವು ವರ್ಷಗಳಲ್ಲಿ ಅಥವಾ ತಿಂಗಳುಗಳಲ್ಲಿ ನೀವು ಗುರುತಿಸಬೇಕಾಗತ್ತೆ. ಅರ್ಥ ಆಯಿತು? ದೈಹಿಕ ವಯಸ್ಸನ್ನು ವರ್ಷ ಅಥವಾ ತಿಂಗಳುಗಳಲ್ಲಿ ಗುರುತಿಸಬೇಕು, ಮಾನದಂಡ ಅದಾಗಿರೋದ್ರಿಂದ. ಸೊ ಹಾಗಾದರೆ ಇಲ್ಲಿ CA ಎಷ್ಟು, ದೈಹಿಕ ವಯಸ್ಸೆಷ್ಟು? 10 ವರ್ಷಗಳು. ಈ ಎರಡನೇ ಉದಾಹರಣೆ ನೋಡ್ರಿ, IQ 80 ಐತಿ ಮತ್ತು ಮಾನಸಿಕ ವಯಸ್ಸು ಅಂದರೆ MA ಎಷ್ಟೈತಿ?
8 ವರ್ಷ ಆಯ್ತು. ಮೆಂಟಲ್ ಏಜ್ 8 ವರ್ಷ ಇರೋದ್ರಿಂದ ನಾವು ಅದನ್ನು 8ರಿಂದ 80ನ್ನು ಡಿವೈಡ್ ಮಾಡೋದು, ಇಂಟು 100 ಮಾಡೋದು. ಆವಾಗಲೂ ಕೂಡ ಏನು ಬರುತ್ತೆ ಅಂದ್ರೆ ಉತ್ತರ 10 ವರ್ಷ ಬರುತ್ತೆ. ಸೊ ಹಾಗಾಗಿ ದೈಹಿಕ ವಯಸ್ಸು ಈ ಒಂದು ಉದಾಹರಣೆಯಲ್ಲೂ ಕೂಡ 10 ವರ್ಷ. ಇನ್ನು ನಾನು ನಿಮಗೆ ಹೇಳಿದೆ ಆಗಲೇ CAಯನ್ನು ಹೇಗೆ ಕಂಡುಹಿಡಿಯೋದು, ಒಂದೇ ಕಂಡುಹಿಡಿಯೋದು IQವನ್ನು ಕಂಡುಹಿಡಿಯೋ ಸೂತ್ರ. ಇನ್ನು CAಯನ್ನು ಹೇಗೆ ಕಂಡುಹಿಡಿಯೋದು ಅಂತ ನೋಡೋದಾದರೆ ನಾವು ಅದನ್ನು ನೋಡ್ತೀವಿ. ಇನ್ನು MA ಮಾನಸಿಕ ವಯಸ್ಸು ಕೊಟ್ಟಿಲ್ಲ ಇಲ್ಲಿ. ಇಲ್ಲಿ ನಿಮಗೆ ಮಾನಸಿಕ ವಯಸ್ಸು ಬಿಟ್ಟು ಹೋಗಿದ್ದಾರೆ. ಅಂದರೆ ಇಲ್ಲಿ ಏನು ಮಾಡಿ IQ ಕೊಟ್ಟಿದ್ದಾರೆ ಮತ್ತು ನಿಮಗೆ ಕ್ರೊನಾಲಿಕಲ್ ಏಜ್ ಕೂಡ ಕೊಟ್ಟಿದ್ದಾರೆ, ಆದರೆ ನಿಮ್ಗೆ ಮೆಂಟಲ್ ಏಜ್ ಕೊಟ್ಟಿಲ್ಲ. ಸೊ ಅವಾಗ ಹೆಂಗೆ ಕಂಡುಹಿಡಿಯೋದು, ಅದನ್ನು ನಾವು ಹೆಂಗೆ ಕಂಡುಹಿಡಿಯೋದು ಅಂದರೆ ಅದಕ್ಕೂ ಕೂಡ ಸಿಂಪಲ್ ಆಗಿರುವಂಥ ಸೂತ್ರ ಏನಪ್ಪ ಅಂದ್ರೆ MA is equal to IQ into CA. ಇಲ್ಲಿ ಯಾವುದು ಡಿವೈಡ್ ಇಲ್ಲ, ಇಂಟು CA divided 100. ಅಲ್ಲಿ ನಾವು ಇಂಟು 100 ಮಾಡ್ತಾ ಬಂದ್ವಿ ಎರಡರಲ್ಲಿ, ಇಲ್ಲಿ ಡಿವೈಡೆಡ್ 100 ಮಾಡಬೇಕು. So IQ into CA divided by 100. So ಈ ಸೂತ್ರವನ್ನು ಹಾಕ್ಕೊಂಡು ನಾವು ಲೆಕ್ಕಗಳನ್ನು ನೋಡೋದಾದರೆ ಉದಾಹರಣೆಗಳು, ಇಲ್ಲಿ IQ 120 ಇದೆ ಮತ್ತು ಅವನ ಕ್ರೊನಾಲಿಕಲ್ ಏಜ್ ಎಷ್ಟಿದೆ, 10 ವರ್ಷ ಇದೆ. ಹಾಗಾದರೆ ಇವನ ಮಾನಸಿಕ ವಯಸ್ಸು ಕಂಡುಹಿಡಿಯೋದಾದರೆ IQ 120 into CA ಎಷ್ಟೈತಿ, 10 ವರ್ಷ. ಸೊ 10 ಡಿವೈಡೆಡ್ ಬೈ 100. ಸೊ ಅವಾಗ ನಾವೇನು ಮಾಡ್ಬೋದು ಅಂದ್ರೆ, ನೀವು ಸಿಂಪಲ್ಲಾಗಿ ನಾನು ಆಗಲೇ ಹೇಳಿದಾಗೆ ಕೆಳಗಡೆ ಇರುವಂಥ ಎರಡು ಸೊನ್ನೆಗಳನ್ನು ಹೊಡೆದು ಹಾಕಿ ಮೇಲ್ಗಡೆ ಇರುವಂಥ ಒಂದೊಂದು ಬೇರೆ ಬೇರೆ 10ರ ಮುಂದಿರುವಂಥ ಒಂದು ಸೊನ್ನೆ ಮತ್ತು 12ರ ಮುಂದಿರುವಂಥ ಒಂದು ಸೊನ್ನೆಯನ್ನು ನಾವು ಕ್ಯಾನ್ಸಲ್ ಮಾಡಿದರೆ ಕೆಳಗಡೆ, ಇದು ಸಿಂಪಲ್ಲಾಗಿ ಮ್ಯಾಥಮೆಟಿಕಲಿ ಗೊತ್ತಿರೋ ಹಾಗೆ ನೀವು ಕೆಳಗಡೆ ಸ್ಥಾನದಲ್ಲಿ ಅಂದರೆ ಅಂಶ ಮತ್ತು ಛೇದದಲ್ಲಿ ನೋಡೋದಾದರೆ ಕೆಳಗಡೆ ನಾವು ಒಂದಿತ್ತಪ್ಪ ಅಂದರೆ ಮೇಲ್ಗಡೆ ಇರೋದು ಪೂರ್ಣ ಸಂಖ್ಯೆ ಆಗುತ್ತೆ, ಹೌದಾ? ಸೊ ಆವಾಗ ನಾವೇನು ಮಾಡ್ಬೇಕಂದ್ರೆ 12 ಅಷ್ಟೇ ಉಳಿತು, ಯಾಕಂದರೆ 100ರಲ್ಲಿ 2 ಸೊನ್ನೆ ಹೋಗ್ಬಿಟ್ರೆ 1 ಉಳಿತು, ಮೇಲ್ಗಡೆ 10ರಲ್ಲಿ 1 ಸೊನ್ನೆ ಹೋಯಿತು, ನೆಕ್ಸ್ಟ್ 12ಅಲ್ಲಿ 1 ಸೊನ್ನೆ ಹೋಯಿತು, ಆಗ 12 ಮಾತ್ರ ಉಳಿತು. ಆವಾಗ 12 ಡಿವೈಡೆಡ್ ಬೈ 1 ಅಂದರೆ ಏನಂದರೆ it will be 12. So ಹಾಗಾಗಿ 12 ವರ್ಷ ಅನ್ನೋದು ಇವನ ಮಾನಸಿಕ ವಯಸ್ಸು. ಇನ್ನು ಎರಡನೇದು ಉದಾಹರಣೆ, IQ 85 ಐತಿ, CA 12 ವರ್ಷ ಐತಿ. ಸೊ MA ಕಂಡುಹಿಡಿಯೋದಾದರೆ 85 ಇಂಟು 12 ಡಿವೈಡೆಡ್ ಬೈ 100. ಸೊ ಇದನ್ನು ನಾವು ಲೆಕ್ಕ ಮಾಡಿದಾಗ ಎಷ್ಟು ಬರುತ್ತೆ, 10.2 ಅಂತ ಬರುತ್ತೆ. ಅದನ್ನು ನಾವು ವರ್ಷದಲ್ಲಿ ಹೇಳೋದಾದರೆ 10.2 ವರ್ಷ ಅಂತ ಹೇಳ್ಬೋದು. ಆದರೆ ಇದನ್ನು ನಾವು ತಿಂಗಳುಗಳಿಗೂ ಕನ್ವರ್ಟ್ ಮಾಡಿ ಹೇಳೋದಾದರೆ 10 ವರ್ಷ 2 ತಿಂಗಳುಗಳು ಅಂತ ಹೇಳ್ಬೋದು. ಸೊ ಇದು ಏನಪ್ಪ ಅಂದ್ರೆ MA ಅಥವಾ ಮಾನಸಿಕ ವಯಸ್ಸನ್ನು ಕಂಡುಹಿಡಿಯುವಂಥ ಸೂತ್ರ. ಹಾಗಾದರೆ ನಾನು ನಿಮ್ಗೆ ಆಗಲೇ ಹೇಳಿದೆ, ಟರ್ಮನ್ ಅವರು ಏನು ಮಾಡಿದ್ರು ಅಂದ್ರೆ ಬುದ್ಧಿಶಕ್ತಿ ಸೂಚ್ಯಾಂಕದ ಆಧಾರದ ಮೇಲೆ ವರ್ಗೀಕರಣ ಮಾಡಿದರು. ಅಂದರೆ ಇಷ್ಟಿಷ್ಟು ಬುದ್ಧಿಶಕ್ತಿ ಸೂಚ್ಯಾಂಕ ಅಂದರೆ IQವನ್ನು ಇಷ್ಟು ಹೊಂದಿದರೆ ಅವ್ರು ಏನಂತ ಕರೀತಾರೆ, ಅದನ್ನು ಮಾಡಿದವರು ಯಾರು? ಟರ್ಮನ್ ಅವರು. ಸೊ ಈ ಟರ್ಮನ್ ಅವರ ವರ್ಗೀಕರಣವನ್ನು ನೋಡೋದಾದರೆ ಮತ್ತು ಎಷ್ಟೆಷ್ಟು ಪರ್ಸೆಂಟ್ ಜನ ನಮ್ಮ ಒಂದು ಸಮಾಜದಲ್ಲಿ ಸಿಗ್ತಾರೆ ಅನ್ನೋದನ್ನು ಕೂಡ ಅವ್ರು ಏನು ಮಾಡಿದ್ದಾರೆ ಅಂದರೆ ಪರ್ಸೆಂಟೇಜ್ ಆಧಾರದ ಮೇಲೆ ನಮಗೆ ನೀಡಿದ್ದಾರೆ. ಸೊ ಅದನ್ನು ಉಪಯೋಗಿಸ್ಕೊಂಡು ನಾವು ನೆಕ್ಸ್ಟ್ ಏನು ಮಾಡ್ತೀವಿ ಅಂದರೆ ಒಂದು ಬೆಲ್ ಆಕಾರದ, ಒಂದು ಗಂಟೆ ಆಕಾರದ ಒಂದು ಆಕೃತಿ ಅಥವಾ ಒಂದು ನಕ್ಷೆಯನ್ನು ಕೂಡ ನಾವು ನೋಡ್ಬೋದು. ಈಗ ಮೊದಲಿಗೆ ಅವ್ರಿಗೆ ಏನೇನಂತ ಕರೀತಾರೆ ಮತ್ತು ಎಷ್ಟು ಪರ್ಸೆಂಟ್ ಜನ ಇದ್ದಾರೆ ಅಂತ ನೋಡ್ಕೊಂಡು ಹೋಗೋಣ, ಆಮೇಲೆ ಅದ್ರ ಬಗ್ಗೆ ನಾನು ನಿಮ್ಗೆ ಹೇಳ್ತೀನಿ. ಸೊ ಇವಾಗ 140ಕ್ಕಿಂತ ಹೆಚ್ಚು ಅಥವಾ 140 ಇತ್ತಪ್ಪ ಅಂದ್ರೆ, IQ ಇತ್ತಪ್ಪ ಅಂದ್ರೆ ಅವ್ರಿಗೆ ಏನಂತ ಕರಿತಾರೆ ಅಂದ್ರೆ ಜೀನಿಯಸ್ ಅಥವಾ ಅತಿ ಪ್ರತಿಭಾವಂತರು. ಜೀನಿಯಸ್ ಅಂತ ಕರೆಯೋದು ಯಾರಿಗೆಪ್ಪ ಅಂದರೆ 140 ಮತ್ತು ಅದಕ್ಕಿಂತ ಹೆಚ್ಚಿರುವಂತಹ IQ ಇರುವಂಥ ವ್ಯಕ್ತಿಗಳಿಗೆ ನಾವು ಜೀನಿಯಸ್ ಅಂತ ಕರಿತೀವಿ. ಅವರು 1% ಜನ ಅಷ್ಟಿರ್ತಾರೆ, ಅಂದರೆ ಈ 100ರಲ್ಲಿ ಒಬ್ಬರು ಅನ್ನೋ ಥರ. ಇನ್ನು 130ರಿಂದ 139 ಅಂದರೆ ಈಗ ನಾವು 140 ಅಂತ ಹೇಳಿದ್ವಿಲ್ಲ, ಅದಕ್ಕಿಂತ ಕೆಳಗಡೆ ಬರಬಹುದು. 130ರಿಂದ 139ರವರೆಗೂ ಇರುವಂಥವ್ರಿಗೆ ಏನಂತ ಕರಿತೀವಿ ಅಂದರೆ ಪ್ರತಿಭಾವಂತರು ಅಂತ ಕರಿತೀವಿ ನಾವು. ಆ ಪ್ರತಿಶತ ಎಷ್ಟು ಜನ ಇದ್ದಾರೆ ಅಂದರೆ ಅವರು 100ರಲ್ಲಿ 2 ಜನ ಸಿಗ್ತಾರೆ ನಮಗೆ. ಇನ್ನು 120ರಿಂದ 129ರಷ್ಟು IQವನ್ನು ಹೊಂದಿರೋರಿಗೆ ನಾವು ಸರಾಸರಿಗಿಂತ ಮೇಲು ಅಂತ ಕರಿತೀವಿ. ಅವ್ರು ಎಷ್ಟು ಜನ ಇರ್ತಾರೆ? 8% ಜನ ಇರ್ತಾರೆ. ಇನ್ನು 110ರಿಂದ 119ರವರೆಗೂ ಇರುವಂಥವ್ರನ್ನ ನಾವು ಏನಂತ ಕರಿತೀವಿ ಅಂದರೆ ಸರಾಸರಿ ಮೇಲ್ಪಟ್ಟವರು ಅಂತ ಕರಿತೀವಿ. ಇವರು ಎಷ್ಟಿರ್ತಾರೆ ಅಂದ್ರೆ 60% ಜನ ಅಷ್ಟಿರ್ತಾರೆ. ಇನ್ನು 90ರಿಂದ 109ರಷ್ಟು, ಇದು ಸಾಮಾನ್ಯವಾಗಿ 190ರಿಂದ 109ರವರೆಗೂ ಇರುವಂಥದ್ದು ಎಷ್ಟಪ್ಪ ಅಂದರೆ ಅದಕ್ಕೇನಂದ್ರೆ ಸರಾಸರಿ ಬುದ್ಧಿಶಕ್ತಿ ಹೊಂದಿರುವವರು, ಇವರ ಸಂಖ್ಯೆ ಹೆಚ್ಚು. ಸೊ 46%ನಷ್ಟು ಜನ ಸರಾಸರಿ ಬುದ್ಧಿಶಕ್ತಿ ಸೂಚಕವನ್ನು ಹೊಂದಿರ್ತಾರೆ. ಇನ್ನು ಅದಕ್ಕಿಂತ ಕೆಳಗಡೆ ಬಂದರೆ ಸರಾಸರಿಗಿಂತ ಕಡಿಮೆ ಇರೋರು ಯಾರಪ್ಪ ಅಂದರೆ 80ರಿಂದ 89. ಇನ್ನು ಅದಕ್ಕಿಂತ ಕಡಿಮೆ ಬುದ್ಧಿಮಂದತೆ ಹೊಂದಿರುವವರು ಅಂದರೆ ಸ್ವಲ್ಪ ಏನದು ಮಂದಗತಿಯಲ್ಲಿ ಕಲಿಯುವವರು ಅಂತ ಕರಿಬೋದು ಇವರನ್ನು. ಅವ್ರು ಯಾರಪ್ಪ ಅಂದರೆ 70ರಿಂದ 79, ಅವರು ಕೂಡ 8% ಜನ ಇರ್ತಾರೆ. ಇನ್ನು 60ರಿಂದ 69ರಷ್ಟು IQವನ್ನು ಹೊಂದಿದವರು ಯಾರಪ್ಪ ಅಂದರೆ ಮಾನಸಿಕವಾಗಿ ಹಿಂದುಳಿದವರು. ಇವರು ಮಾನಸಿಕವಾಗಿ ಹಿಂದುಳಿದವರು ಅಂದರೆ ಸಾಮಾನ್ಯ ವ್ಯಕ್ತಿಗಳು ಮಾಡುವಂತಹ ಕೆಲಸ ಕಾರ್ಯಗಳನ್ನು ಕೂಡ ಇವ್ರ ಕಡೆಯಲ್ಲೇ ಮಾಡಿಕೊಳ್ಳಿಕ್ಕಾಗಲ್ಲ, ಅಥವಾ ಯಾವುದೇ ಒಂದು ಮಾನಸಿಕ ಚಿಂತೆಯಲ್ಲಿ ಇವರು ಏನಾಗಿರ್ತಾರೆ ಅಂತ ಮುಳುಗಿರ್ತಾರೆ. ಇವರು IQ ಎಷ್ಟಿರುತ್ತೆ ಅಂದರೆ 60ರಿಂದ 69. ಇವರು ಕೂಡ 2% ಜನ ಇರ್ತಾರೆ. ಇನ್ನು ಇವ್ರಿಗಿನ್ನ ಕಡಿಮೆ ಇರೋ ಅನ್ನೋದು ಯಾರಪ್ಪ ಅವರು? ತೀವ್ರ ಮಾನಸಿಕ ಹಿಂದುಳಿದವರು. ಇವರು ತೀವ್ರವಾಗಿ ಮಾನಸಿಕ ಹಿಂದುಳಿದವರು ಅಂದರೆ ಏನಪ್ಪ ಅಂದ್ರೆ ಇವರಿಗೆ ತಮ್ಮ ಮೇಲೆ ತಮಗೆ ಪ್ರಜ್ಞೆ ಇಲ್ಲದೆ ಅಂಥ ಪರಿಸ್ಥಿತಿಯನ್ನು ಇವರು ಹೊಂದಿರ್ತಾರೆ. ಇಂಥವರ IQ ಎಷ್ಟಿರುತ್ತೆ ಅಂದರೆ 60ಕ್ಕಿಂತ ಕಡಿಮೆ ಇರುತ್ತೆ. ಇವ್ರ ಸಂಖ್ಯೆಯನ್ನು ಕೂಡ 1%. ಇಲ್ಲಿ ನೀವು ಮುಖ್ಯವಾಗಿ ನೋಡಿ, ಜೀನಿಯಸ್ ಕೂಡ 1% ಮತ್ತು ತೀವ್ರ ಮಾನಸಿಕ ಹಿಂದುಳಿದವರು ಕೂಡ 1% ಜನ ಇದ್ದಾರೆ. ಇನ್ನು ಸಾಮಾನ್ಯವಾಗಿ ಹೆಚ್ಚು ಬುದ್ಧಿಶಕ್ತಿ ಸೂಚ್ಯಾಂಕ ಯಾವುದಪ್ಪ ಅಂದರೆ ಜನರಲ್ಲಿ ಇರೋದು ಸರಾಸರಿ ಬುದ್ಧಿಶಕ್ತಿ ಸೂಚ್ಯಾಂಕ ಯಾವುದು? 90ರಿಂದ 109. ಸೊ ಇದನ್ನಿಟ್ಕೊಂಡು ಟರ್ಮನ್ ಅವರನ್ನು ಇದನ್ನು ಒಂದು ನಕ್ಷೆಯಲ್ಲಿ ಹಾಕಿದಾಗ ಒಂದು ಗಂಟೆಯ ಆಧಾರದಲ್ಲಿ ಆಗುತ್ತೆ. ಹೇಗಂದರೆ ನಿಮಗೆಲ್ಲ ಗೊತ್ತಿರ್ಬೋದು, ಕಡಿಮೆನೂ ಕೂಡ ಕಡಿಮೆ ಅಂದರೆ 60% ಅಥವಾ 60ಕ್ಕಿಂತ ಕಡಿಮೆ ಇರುವಂಥ ಜನರು ಕೂಡ ಕಡಿಮೆ ಇರ್ತಾರೆ, ಹೌದಾ? ಇನ್ನು ಲಾಸ್ಟ್ ಹೆಚ್ಚು IQ ಇರುವಂಥವ್ರು ಅಂದರೆ 140ಕ್ಕಿಂತ ಹೆಚ್ಚಿರೋರು ಕಡಿಮೆ ಇರ್ತಾರೆ. ಹಾಗಾಗಿ ಆ ಒಂದು ಗೆರೆಯನ್ನು ನೋಡೋದಾದರೆ ಅದು ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಸೊ ಹಿಂಗೆ ಮೇಲೆ ಹೋಗ್ತಾ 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 ಏನಾಗುತ್ತೆ ಅಂದ್ರೆ ಆ ಪರ್ಸೆಂಟೇಜ್ ಹೆಚ್ಚಾಗ್ತಾ ಹೋಗುತ್ತೆ. ಆದರೆ ಇಲ್ಲಿ ನಿಮ್ಗೆ 100% ಅಂತ ಐತಿ ಅಂದರೆ ಏನು? ಸರಾಸರಿ ಬುದ್ಧಿಶಕ್ತಿ ಸೂಚ್ಯಾಂಕ. ಎಷ್ಟು ಸರಾಸರಿ ಬುದ್ಧಿಶಕ್ತಿ ಸೂಚ್ಯಾಂಕ ನಾನು ಹೇಳಿದ್ದೀನಿ? 90ರಿಂದ 109. ಸೊ ಇದು ಎಷ್ಟೈಪ ಅಂದ್ರೆ ಇದೇ ಹೈಯೆಸ್ಟ್ ಇರೋದು. ಹಾಗಾಗಿ ಇದು ಮಧ್ಯದಲ್ಲಿ ಏನಾಗುತ್ತೆ ಅಂದ್ರೆ ಹೈಯೆಸ್ಟ್ ಕಾಣೋದ್ರಿಂದ ಇದು ಒಂದು ಬೆಲ್ ಆಕಾರದಲ್ಲಿ, ಗಂಟೆಯ ಆಕಾರದಲ್ಲಿ ನಾವು ಇದನ್ನು ನೋಡ್ಬೋದು. ಸೊ ಈ ಗಂಟೆಯ ಆಕಾರದಲ್ಲಿ ಟರ್ಮನ್ ಅವರು ತಮ್ಮ ಬುದ್ಧಿಶಕ್ತಿ ಸೂಚ್ಯಾಂಕದ ವರ್ಗೀಕರಣವನ್ನು ನೀಡಿದ್ದಾರೆ. ಸೊ ಇದಿಷ್ಟು ಈ ಒಂದು ವಿಷಯದ ಸಂಕ್ಷಿಪ್ತ ಮತ್ತು ಸ್ಪಷ್ಟವಾದ ಮಾಹಿತಿ. ಇದನ್ನಿಟ್ಕೊಂಡು ನಾನು ನಿಮಗೆ ಮುಖ್ಯವಾಗಿ ಆಲ್ಮೋಸ್ಟ್ ಆಲ್ ವರ್ಗೀಕರಣ ಮಾಡಿದವ್ರು ಯಾರಂತ ಕೇಳ್ಬೋದು, ಮತ್ತು IQವನ್ನು ಪರಿಕಲ್ಪನೆಯನ್ನು ನೀಡಿದವ್ರು ಯಾರು ಅಂತ ಕೇಳ್ಬೋದು. IQ ಪರಿಕಲ್ಪನೆಯನ್ನು ನೀಡಿದವ್ರು ಯಾರು ಹೇಳ್ರಿ ನೋಡೋಣ. IQ ನಾನು ಫಸ್ಟ್ಗೆ ಹೇಳ್ಬಿಟ್ಟಿದ್ದೀನಿ, ಇಲ್ಲಿ ಫಸ್ಟ್ ಬರುತ್ತೆ ನೋಡ್ರಿ. IQ ಪರಿಕಲ್ಪನೆಯನ್ನು ನೀಡಿದವರು ಯಾರಪ್ಪ ಅಂದರೆ ವಿಲಿಯಂ ಸ್ಟರ್ನ್ ಅವರು, ಜರ್ಮನಿಯ ಮನೋವಿಜ್ಞಾನಿ ವಿಲಿಯಂ ಸ್ಟರ್ನ್ ಅವರು. ಸೊ ಹಾಗಾಗಿ ವಿಲಿಯಂ ಸ್ಟರ್ನ್ ಅವರು ನೀಡಿದಂತಹ ಒಂದು ಪರಿಕಲ್ಪನೆ ಆಧಾರದ ಮೇಲೆ ನಾವು ಸೂತ್ರವನ್ನು ಬಳಸ್ಕೊಂಡು ಲೆಕ್ಕ ಮಾಡಲಿಕ್ಕೆ ನಿಮಗೆ ಕೆಲವೊಂದಿಷ್ಟು ಒಂದು 10 ಲೆಕ್ಕಗಳನ್ನು ಕೊಟ್ಟಿದ್ದೇನೆ. ಸೊ ಈ 10 ಲೆಕ್ಕಗಳನ್ನು ಇದರಲ್ಲಿ ಮಿಶ್ರ ಅಂದರೆ IQ ಕಂಡುಹಿಡಿಯೋದು ಇದೆ, ಆಮೇಲೆ CA ಕಂಡುಹಿಡಿಯೋದಿದೆ ಮತ್ತು MA ಕೂಡ ಅಂದರೆ ಮಾನಸಿಕ ವಯಸ್ಸನ್ನು ಕೂಡ ಕಂಡುಹಿಡಿಯುವಂಥ ಲೆಕ್ಕಗಳಿದೆ. ಇವುಗಳನ್ನು ನೀವು ಬಿಡಿಸಿದ್ರೆ ಇನ್ನೂ ನಿಮ್ಗೇನಾಗುತ್ತೆ ಅಂದ್ರೆ ಪರ್ಫೆಕ್ಟ್ ಆಗುತ್ತೆ. ಸೊ ಇದಿಷ್ಟು ವಿಷಯಗಳನ್ನು ನಾವು ಸ್ಪಷ್ಟವಾಗಿ ತಿಳಿದುಕೊಳ್ಳುವ ಮೂಲಕ ಈಸಿಯಾಗಿ ಒಂದು ಅಂಕವನ್ನು ಪಡಿಬೋದು. ನಾವು ಇದಿಷ್ಟು ಒಂದು ಸಾರಿ ಪ್ರಾಕ್ಟೀಸ್ ಮಾಡಿಬಿಟ್ರೆ ಸಾಕು, ಲೈಫ್ ಲಾಂಗ್ ನಮ್ಗೆ ನೆನಪಿರುತ್ತೆ. ಯಾಕಂದರೆ ಸೂತ್ರ ನೆನಪಿದ್ರೆ ಸಾಕು. ಯಾವುದಪ್ಪ ಅಂದ್ರೆ ಸೂತ್ರ MA is equal to IQ is equal to MA divided by CA into 100. ಇದು ಏನು MA ಕಂಡುಹಿಡಿಯೋದು. CA ಕಂಡುಹಿಡಿಯೋದು CA is equal to MA divided by IQ into 100. ಇನ್ನು MA ಕಂಡುಹಿಡಿಯೋದು ಏನಪ್ಪ ಅಂದ್ರೆ IQ into CA divided by 100. So ಇದು ಸೂತ್ರ ನಮಗೆ ಗೊತ್ತಿದ್ರೆ ನಾವು ಸೂತ್ರದ ಆಧಾರದ ಮೇಲೆ ನಾವೇನು ಮಾಡ್ಬೋದು ಅಂದರೆ ಲೆಕ್ಕವನ್ನು ಕಂಡುಹಿಡಿಬೋದು. ಸೊ ಇಂತಹದೇ ಮತ್ತೊಂದು ಆಸಕ್ತಿದಾಯಕವಾದ ಮತ್ತು ಇಂಪಾರ್ಟೆಂಟ್ ಆಗಿರುವಂಥ ವಿಷಯದೊಂದಿಗೆ ನಾನು ಮುಂದಿನ ವಿಡಿಯೋದಲ್ಲಿ ನಿಮ್ಮನ್ನು ಕಾಣ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು.